ಬೇರೆ ಅಂಟಿಗೆ ಅಂಟಾಕಿ ಅದನ್ನು ಅಂಟು ಮಾಡಿ ಕೊಡ್ತಾರೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಪೆರನಾ ಒಂದು, ಇನ್ನೊಂದು ಪೆರನಾ ಒಂದು, ಟೋಟಲ್ ಆಗಿ ಒನ್ ಲೀಟ್ರ್ ಐತೆ ಇಲ್ಲಿ.
ಅಲ್ಟಿ.
ನಾವು ಬೆಳಗ್ಗೆ ಎಲ್ಲ ಕತ್ತೆ ದುಡ್ದಂಗೆ ದುಡಿಬೇಕು. ಇವು ನೋಡಿ ಆರಾಮಾಗಿ ಮೇತ್ಕೊಂಡು ತಿನ್ಕೊಂಡು ಮಲ್ಕೊಂಡಿದ್ದಾವೆ. ಬೆಸ್ಟ್ ಲೈಫ್ ಲೀಡ್ ಮಾಡ್ತಾವೆ ಲೈಫಲ್ಲಿ.
ನೀನಂದ್ರೆ ಸುಳ್ಳು, ಸುಳ್ಳಂದ್ರೆ ನೀನು. ನೆಕ್ಸ್ಟ್ ಕಾಗೆ ಹರಿಸ್ಬೇಕಂತಿದೆ ಲೇ ಲೇ.
ಕೋಳಿ ಮೆಣಸಿನ್ಕಾಯಿ ತಿನ್ನುತ್ತಾ ಇಲ್ವಾ ಅಂತ ಚೆಕ್ ಮಾಡೋಣ ಇವಾಗ. ಬಾಳೆ ಗಿಡ ಅನ್ಬೇಕಾ ಬಾಳೆ ಮರ ಅನ್ಬೇಕಂತ ನೀವೇ ಕಮೆಂಟ್ ಮಾಡಿ ಹೇಳಿ. ಇವತ್ತು ನಾವು ಹೊಡಿತಾ ಇರೋ ಮದ್ದು ಬಂದು ನಮ್ಮ ಸೈಡು ಔಷಧಿ ಮೆಡಿಸಿನ್ ಅಂತ ಅನ್ನಲ್ಲ ಯಾರನ್ನು, ಎಲ್ಲ ಮದ್ದು ಹೊಡಿತೀವಿ ಅಂತಾನೆ ಹೇಳೋದು. ಸೊ ಹಾಗಾಗಿ ನಾನು ಮದ್ದು ಅಂತಾನೆ ಯೂಸ್ ಮಾಡ್ತೀನಿ.
ಏಯ್ ತಗಡು, ನೀನ್ ಈ ತರ ಹವಾಯ್ ಚಪ್ಪಲಿ ಹಾಕೊಂಡು ಕಿತ್ತೋಗ್ರ ಸೈಕಲ್ ಇಟ್ಕೊಂಡು ಅವಳಿಂದ ಒಂದ್ ವರ್ಷ ಅಲ್ಲ ನೂರು ವರ್ಷ ಬಿದ್ರು ಅವಳು ನಿನ್ ಕಡೆ ಮೂಸು ನೋಡಲ್ಲ. ಜೀವನದಲ್ಲಿ ಮುಂದೆ ಬಾ, ಸಂಪಾದನೆ ಮಾಡು. ಇಂಥ ನೂರಲ್ಲ ಸಾವಿರ ಹುಡುಗಿರಿ ನಿಂದೆ ಬೀಳ್ತಾರೆ.
Hi guys, welcome back to my channel. ಇವತ್ತೇನು ಅಂತಂದರೆ ಬೆಳಗ್ಗೆ ಬೇಗ ಎದ್ದು ನಾನು ಮೆಣಸೆ ಗಿಡಕ್ಕೆ ಔಷಧಿ ಹೊಡಿಬೇಕಂತ ಹೋಗ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಬೇಗನೆ ಹೊಡಿಬೇಕು ಇವಾಗ. ಏನಕ್ಕಂದರೆ ಹತ್ತು ಗಂಟೆ ಆಗಿದ ತಕ್ಷಣ ಮತ್ತೆ ಮಳೆ ಬರುತ್ತೆ. ಸೊ ಬಿಸಿಲು ಬರೋ ಗಂಟೆ ನಾನು ವೇಟ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಬೆಳಗ್ಗೆ ಏಳು ಗಂಟೆಗೆ ಔಷಧಿ ಹೊಡಿಬೇಕಂತ ಹೋಗ್ತಾ ಇದ್ದೀನಿ. ಯಾವ್ದ್ಯಾವುದು ಔಷಧಿ ಯೂಸ್ ಮಾಡ್ತೀನಿ ಅದನ್ನು ಕೂಡ ತೋರಿಸ್ತೀನಿ ಬನ್ನಿ. ಇವತ್ತು ನಾವು ಹೊಡಿತಾ ಇರೋ ಮದ್ದು ಬಂದು ನಮ್ಮ ಸೈಡು ಔಷಧಿ ಮೆಡಿಸಿನ್ ಅಂತ ಅನ್ನಲ್ಲ ಯಾರನ್ನು, ಎಲ್ಲ ಮದ್ದು ಹೊಡಿತೀವಿ ಅಂತಲೇ ಹೇಳೋದು. ಸೊ ಹಾಗಾಗಿ ನಾನು ಮದ್ದು ಅಂತಲೇ ಯೂಸ್ ಮಾಡ್ತೀನಿ. ನೀವು ನೋಡ್ತಾ ಇರ್ಬೋದು ಇವಾಗ ಇದು ಬಂದು plant pro natural resource organic product ಅಂತ. ಸೊ ಇದು ಬಂದು ಏನಕ್ಕೆ ಅಂತ ಹೊಡೆಯೋದಂದರೆ ಗಿಡದಲ್ಲಿರೋ ಕ್ರಿಮಿಕೀಟಗಳು ಜಾಸ್ತಿ ನುಸಿ ಇರುತ್ತಲ್ವಾ, ಈ ಮಳೆ ಬೀಳೋ ಟೈಮಲ್ಲಿ ಅಷ್ಟೊಂದು ನುಸಿ ಇರಲ್ಲ, ಬಟ್ ಬೇಸಿಗೆಗಾಲದಲ್ಲಿ ತುಂಬ ಜಾಸ್ತಿ ನುಸಿ ಇರುತ್ತೆ. ನಾವು ನುಸಿನ ಕಂಟ್ರೋಲ್ ಮಾಡೋಕ್ಕಂತ ಈ ಪ್ಲಾಂಟ್ ಪ್ರೋನ ನಾವು ತೊಗೊಬಂದು ಹೊಡಿತೀವಿ. ಇದು ಬಂದು ಇವಾಗ ಅರ್ಧ ಲೀಟ್ರ್ ಇದೆ. ಇನ್ನೂರು ಲೀಟ್ರ್ ವಾಟ್ರಿಗೆ ನಾವು ಅರ್ಧ ಲೀಟ್ರು ಪ್ಲಾಂಟ್ ಪ್ರೋನ ಹಾಕ್ತಾ ಇದೀವಿ. ಇದನ್ನು ಮೇನಾಗಿ ಯೂಸ್ ಮಾಡೋದು ಬಂದು ನುಸಿಗೆ ಅಂತಾನೆ. ಸೊ ಇದು ಯಾವ್ದ್ಯಾವ್ದಕ್ಕೆ ಯೂಸ್ ಮಾಡ್ಬೋದು ಅಂತ ಇಲ್ಲಿ ಹಾಕಿದ್ದಾರೆ ನೋಡಿ. ಇದು ಬಂದು ಮೆಣಸಿನ್ಕಾಯಿಗೆ ಯೂಸ್ ಮಾಡ್ಬೋದು, ಕಾಟನ್ಗೆ, ಕ್ಯಾಬೇಜ್ಗೆ, ಕಾಲಿಫ್ಲವರು, ಪ್ಯಾಡಿ, ಗ್ರೇಪ್ಸ್ ಅಂತೆ, ಕಾಫಿ ಟೀಗೆ, ಟೊಮೊಟೊ, ರೋಸ್ಗೂ ಕೂಡ ಇದನ್ನು ಯೂಸ್ ಮಾಡ್ಬೋದು ಅಂತ ಹಾಕಿದ್ದಾರೆ. ಸೊ ಇದು ಬಂದು ನುಸಿ ಕಂಟ್ರೋಲ್ ಮಾಡುತ್ತೆ. ಇದು ಬಂದು ಟೂ ಫಿಫ್ಟಿ ಎಮ್ ಎಲ್ ಇದೆ. ಇದ್ರ ಹೆಸರು ಬಂದು ಪೆರಾನಾ zero point double zero one ಅಂತ ಐತೆ. ಏನಕ್ಕೆ ಯೂಸ್ ಮಾಡೋದು ಅಂತಂದ್ರೆ ಗ್ರೌತ್ಗೆ, ಸುಳಿ ಚೆನ್ನಾಗಿ ಬರಲಿ ಗಿಡದಲ್ಲಿ ಮತ್ತು ಗಿಡದ ಬೆಳವಣಿಗೆ ಚೆನ್ನಾಗಾಗಲಿ. ಸೊ ಹಾಗಾಗಿ ನಾವು ಇದನ್ನು ಯೂಸ್ ಮಾಡ್ತೀವಿ. ಇದು ಬಂದು ಟೂ ಫಿಫ್ಟಿ ಎಮ್ ಎಲ್ ಒಂದಿದೆ, ಇನ್ನೊಂದು ಇಲ್ಲೇ ಇದೆ, ಇದು ಕೂಡ two fifty M L. So ಇದು ಅರ್ಧ ಲೀಟ್ರು, ಇದು ಅರ್ಧ ಲೀಟ್ರು ಮತ್ತು ಇದು ಅರ್ಧ ಲೀಟ್ರು ನಾವು ಇನ್ನೂರು ಲೀಟ್ರು ವಾಟರ್ಗೆ ಬಳಸ್ತಾ ಇದ್ದೀವಿ.
ಬೈರ ಕೊಡಿ ಯಜಮಾನಪ್ಪ, ಒಂದಷ್ಟು ದೂರ ಬಿಡು.
ನಾವೇನು ಅಷ್ಟೊಂದು ಕಾಸ್ಟ್ಲಿ ಔಷಧಿ ತೊಗೊಬಂದು ಹೊಡೆಯಲ್ಲ ಮೆಣಸೆ ಗಿಡಕ್ಕೆ, ಸಿಂಪಲ್ ಸಿಂಪಲ್ಲಾಗೆ ತೊಗೊಬಂದು ಹೊಡಿತೀವಿ.
ಡಿಪೆಂಡ್ ಆಗೋದು ಮಣ್ಣಲ್ಲಿ ಯಾವ ಥರ ಇರುತ್ತೆ ಪೋಷಕಾಂಶ, ಗಿಡದ ಬೆಳವಣಿಗೆ, ಸೊ ವೆದರ್ ಕಂಡೀಷನ್ ಯಾವ ಥರ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಗಿಡ ಯಾವ ರೀತಿ ಬೆಳವಣಿಗೆ ಆಗುತ್ತೆ ಅನ್ನೋದು. ಹಾಗೆ ನಾವು ಮೆಡಿಸನ್ ಕೂಡ ಜಾಸ್ತಿ ಆಗಬಾರ್ದು. ಯಾವಾಗ ಕ್ರಿಮಿಕೀಟಗಳು ಜಾಸ್ತಿ ಆಗುತ್ತೋ ಆ ಟೈಮಲ್ಲಿ ಮಾತ್ರ ನಾವು ಔಷಧಿ ಹೊಡಿಬೇಕು. ಸುಮ್ಮನೆ ಇಳುವರಿ ಬರಲಿ ಅಂತ, ಚೆನ್ನಾಗಿ ಬರಲಿ, ಬೇಗ ಬಂದ್ಬಿಡ್ಲಿ ಕಾಯಿ ಅಂದ್ಬಿಟ್ಟು ನಾವು ಔಷಧಿ ಹೊಡಿಬಾರ್ದು ಯಾವತ್ತೂ. ನಾವು ಬೆಳಗ್ಗೆ ಬೇಗ ಎದ್ದು ಮದ್ದು ಹೊಡೆದ್ಬಿಟ್ರೆ ಆಮೇಲೆ ಮಳೆ ಒಂದು ಹತ್ತು ಗಂಟೆ ಹನ್ನೆರಡು ಗಂಟೆಗೆ ಬಂದರೂ ಕೂಡ ಓಕೆ, ಏನು ಪ್ರಾಬ್ಲಮ್ ಇಲ್ಲ. ಗಿಡದ ಮೇಲೆ ಮದ್ದು ಟೂ ಅವರ್ಸ್ ಇರ್ಬೇಕು ಅಟ್ಲೀಸ್ಟು. ಬಾಳೆ ಗಿಡನ ಗಿಡ ಅನ್ಬೇಕಾ ಅಥವಾ ಮರ ಅನ್ಬೇಕಂತ ನೀವೇ ಕಮೆಂಟ್ ಮಾಡಿ. ಏನಕ್ಕಂದರೆ ಇದು ದೊಡ್ಡದಾಗಿ ಬೆಳೀತಾ ಇತ್ತಲ್ವ, ಅದಕ್ಕೆ ನಾನು ಮರ ಅಂತ ಯೂಸ್ ಮಾಡ್ತೀನಿ. ಬಟ್ ಬೇರೆಯವರು ಗಿಡ ಅನ್ಬೇಕಂತ, ಇದನ್ನು ಬಾಳೆ ಗಿಡ ಅನ್ಬೇಕಂತ. ಗಿಡ ಅಂದರೆ ಚಿಕ್ಕದಿರುತ್ತದೆ, ಇದು ನೋಡ್ರಿ ಇಷ್ಟುದ್ದ ಊರುದ್ದ ಬೆಳೆದೈತೆ, ನಾ ಇದನ್ನ ಮರ ಅಂತಲೇ ಅನ್ನೋಕ್ಕಾಗೋದಲ್ವಾ? ಸೊ ನೀವೇ ಕಮೆಂಟ್ ಮಾಡಿ ನನಗೆ ಹೇಳಿ. ಇನ್ನೊಂದು ಸ್ಪೆಷಲ್ ಏನಂತಂದರೆ ಹಲಸಿನಕಾಯಿ ಗೊತ್ತಲ್ವಾ, ಜಾಕ್ ಫ್ರೂಟು. ಸೊ ಅದನ್ನು ನೀವು ತಳಿ ತಗೊಬಂದು, ಅಂದರೆ ತಳಿ ಅಂತಂದರೆ ನಾ ನಂಟು ನಂಟಂತಾರ ಅಂಟು ಅಂಟು ತಗೊಬಂದು ನೀವು ಗಿಡ ಉಣಿದ್ರೆ ನಿಮಗೆ ಮಿನಿಮಮ್ ಟೂ ಇಯರ್ಸಲ್ಲಿ ನಿಮಗೆ ಹಲಸಿನಕಾಯಿ ಬಿಡುತ್ತೆ. ಸೊ ಬೇರೆ ಅಂಟಿಗೆ ಅಂಟಾಕಿ ಅದನ್ನು ಅಂಟು ಮಾಡಿ ಕೊಡ್ತಾರೆ. ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ಸುಮ್ಮನೆ ಹೇಳ್ತೀನಿ ಕೇಳ್ಕೊಳ್ಳಿ. ಸೊ ಇಲ್ಲಿ ಮೇನ್ ಟಾಪಿಕ್ ಏನಂತಂದರೆ, ಹಲಸಿನ ಗಿಡ ನೀವು ಅಂಟು ತಗೊಬಂದು ಉಣಿದ್ರೆ ಬೇಗ ಕಾಯಿ ಬಿಡುತ್ತೆ. ಅದೇ ನೀವು ಒಳ್ಳೆ ಪ್ಯೂರ್ ಮರ ತಗೊಬಂದು ಉಣಿದ್ರೆ ಅದು ಕಾಯಿ ಬಿಡೋದು ಯಾವಾಗ ಅಂತಂದರೆ ಫುಲ್ ದೊಡ್ಡ ಮರ ಆದಮೇಲೆ ಕಾಯಿ ಬಿಡುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಇದೇನು ಅಷ್ಟು ದೊಡ್ಡ ಗಿಡ ಆಗಿಲ್ಲ, ಮಿನಿಮಮ್ ಅಂದ್ರೂ ಒಂದು ಟೆನ್ ಫೀಟ್ ಗಿಡ ಆಗಿದೆ ಅಷ್ಟೇ ಇದು. ಸೊ ಈ ಗಿಡದಲ್ಲಿ ಇವಾಗ ಹಲಸಿನಕಾಯಿ ಬಿಡ್ತಾ ಇದೆ. ಎಲ್ಲಿ ತೋರಿಸಿ ನೋಡಿಯಪ್ಪ, ಸರಿ ಕಾಣಿಸ್ಲಿ, ಕಾಣಿಸ್ತಾ ಇದೆಯಲ್ವಾ ನೋಡಿ, ಆಲ್ರೆಡಿ ಎಲ್ಲ ಹಲಸಿನಕಾಯಿ ಬಿಡ್ತಾ ಇದೆ. ನೀವು ಆದಷ್ಟು ಅಂಟು ತಗೊಬಂದು ಮನೆ ಹತ್ರ ಉಣ್ಕೊಂಡ್ರೆ ನೀಟಾಗಿ ನಿಮಗೆ ಟೂ ಇಯರ್ಸಲ್ಲಿ ನಿಮಗೆ ಕಾಯಿ ಬಿಡುತ್ತೆ, ಆರಾಮಾಗಿ ತಿನ್ಕೊಂಡಿರ್ಬೋದು. ಕೆಲಸ ಎಲ್ಲ ಮುಗ್ದಿದೆ. ನಮ್ಮ ಕುರಿಗಳು ನೋಡಿ ಎಲ್ಲ ಮೇವು ತಿನ್ಬಿಟ್ಟು ಆರಾಮಾಗಿ ಮಲ್ಕೊಂಡಿದ್ದಾವೆ. ನಾವು ಬೆಳಗ್ಗೆ ಎಲ್ಲ ಕತ್ತೆ ದುಡ್ದಂಗೆ ದುಡಿಬೇಕು, ಇವು ನೋಡಿ ಆರಾಮಾಗಿ ಮೇತ್ಕೊಂಡು ತಿನ್ಕೊಂಡು ಮಲ್ಕೊಂಡಿದ್ದಾವೆ. ಬೆಸ್ಟ್ ಲೈಫ್ ಲೀಡ್ ಮಾಡ್ತಾವೆ ಲೈಫಲ್ಲಿ. ಅಂದರೆ ಆದರೆ ಒಂದಿನ ಬೇರೆಯವ್ರ ಹೊಟ್ಟೆ ಸೇರುತ್ತೆ,
ಇದು ಇದು ಆಕ್ಚುಲಿ ಚೆನ್ನಾಗಿದೆ.
ಏನು ಮಾಡೋಕ್ಕಾಗಲ್ಲ, ಅವು ಪಡ್ಕೊ ಬಂದಿರೋದು ಅಷ್ಟೇ. ಕೋಳಿ ಮೆಣಸಿನ್ಕಾಯಿ ತಿನ್ನುತ್ತಾ ಇಲ್ವಾ ಅಂತ ಚೆಕ್ ಮಾಡೋಣ ಇವಾಗ. ಇವಾಗ ನಾನು ಮೆಣಸಿನ್ಕಾಯಿ ಕೊಡ್ತಾ ಇದ್ದೀನಿ ಕೋಳಿಗೆ. ನೋಡಿ ಇಲ್ಲೇ ಐತೆ ಕೋಳಿ, ಮೆಣಸಿನ್ಕಾಯಿ ಕೊಡ್ತಾ ಇದ್ದೀನಿ. ಇವಾಗ ಕೋಳಿ ಏನಾದರೂ ಮೆಣಸಿನ್ಕಾಯಿ ತಿಂದರೆ ನನ್ನ ಫಾಲೋವರ್ಸ್ಗೆ ಮತ್ತು ಸಬ್ಸ್ಕ್ರೈಬರ್ಸ್ಗೆ ಎಲ್ಲರಿಗೂ ಒಂದೊಂದು ಸಾವಿರ ಫೋನ್ಪೇ ಮಾಡ್ತೀನಿ. ತಿಂದಿಲ್ಲ ಅಂತಂದರೆ ನೀವೆಲ್ಲ ನನಗೆ ಫೋನ್ಪೇ ಮಾಡಿ.
Nice.
ನೋಡಿ ಕೆಳಗಡೆ ಹಾಕಿದ್ದೀನಿ. ತಿಂದಿಲ್ಲ ಅಂತಂದರೆ ಇನ್ನು ಒಂದು ನಿಮಿಷ ತಿಂದಿಲ್ಲ ಅಂತಂದರೆ ನೀವೆಲ್ಲ ನನಗೆ ಒಂದು ಸಾವಿರ ರೂಪಾಯಿ ಫೋನ್ಪೇ ಮಾಡಿಬಿಡಿ. ನಮ್ಮ ಕೋಳಿ ಎಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾವೆ, ಎಲ್ಲ ಇವನಿಗೆ ಸಾವಿರ ರೂಪಾಯಿ ಸೆಂಡ್ ಮಾಡಲಿ ಅಂದ್ಬಿಟ್ಟು ಸಪೋರ್ಟ್ ಮಾಡ್ತಾ ಇದ್ದಾವೆ ಕೋಳಿಗಳು. ಸೊ ನಿಮ್ಗೆ ಗೊತ್ತಲ್ಲ ಇವಾಗ ಏನು ಮಾಡ್ಬೇಕಂತ.
ತಲೆಯಲ್ಲಿ ಕೂದ್ಲಿದ್ದಿದ್ರೆ ಇನ್ನೂ ಯೋಸ್ ಮನೆ ಹಾಳು ಮಾಡ್ತಿದ್ದೋ ಏನೋ.
ಚಂದ
ಇವತ್ತು ಬೆಳಗಿನ ಕೆಲಸ ಎಲ್ಲ ಮುಗೀತು. ನಾನು ಇವಾಗ ಆಫೀಸ್ಗೆ ರೆಡಿಯಾಗಿ ಹೋಗ್ತೀನಿ. ಇವಾಗ ಸದ್ಯಕ್ಕೆ ಇಷ್ಟೇ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣಂತೆ. ಅಲ್ಲಿವರೆಗೂ ಟಾಟಾ, ಬಾಬೈ.
ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.